ಡಿಕೆ ಮುಖ್ಯಮಂತ್ರಿ ಆಗೋದಿಲ್ಲ ಯಾಕೆ? ಮಗನ ಹೆಗಲಿನ ಮೇಲೆ ಬಂದೂಕಿರಿಸಿ ಸಿದ್ದು ಗುಂಡು ಹಾರಿಸಿದ್ದೇಕೆ? ಸಿದ್ದರಾಮಯ್ಯನಿಗೆ ಕಾಂಗ್ರೆಸ್ ಪಕ್ಷ ಒಂದು ರಾಜಕೀಯದ ಟೂಲಷ್ಟೇ. ಮುಂದಿನ ಸಿಎಂ ಯಾರಾದ್ರೂ ಆಗ್ಲಿ, ಡಿಕೆ ಬೇಡ ಅಂತ ಸಿದ್ದು ಡಿಸೈಡ್ ಮಾಡಿದ್ದಾರಾ? ಡಿಕೆ ಶಿವಕುಮಾರ್ ಜೀವನದಲ್ಲಿ ಮಾಡಿದಂತಹ ದೊಡ್ಡ ತಪ್ಪೇನಾದ್ರೂ ಇದ್ರೆ ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಾಗ ತನಗೇ ಸಿಎಂ ಆಗೋ ಅವಕಾಶ, ಅರ್ಹತೆ, ನಿಯಮ ಎಲ್ಲ ಇದ್ರೂ ರಾಜಿ ಸಂಧಾನದಲ್ಲಿ ಸೋತು ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಆಗೋದಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಹೈಕಮಾಂಡ್ ಮಾತಿಗೆ ಕಟ್ಟುಬಿದ್ದು ಎರಡೂವರೆ ವರ್ಷದ ನಂತರ ಸಿಎಂ ಆಗೋದಕ್ಕೆ ಒಪ್ಕೊಳ್ತಾರೆ. ಇದು ಬಹುಶಃ ಅವರ ರಾಜಕೀಯ ನಡೆಯ ಅತಿ ದೊಡ್ಡ ದಡ್ಡತನ. ತುಂಬಾ ಚಾಣಾಕ್ಷತೆಯಿಂದ ಪಕ್ಷವನ್ನ ಅಧಿಕಾರಕ್ಕೆ ತಂದು ರಾಜ್ಯಾಧ್ಯಕ್ಷನಾಗಿದ್ದವರೇ ಸಿಎಂ ಆಗೋ ಪದ್ಧತಿ ಇದ್ದಾಗಲೂ ಅವಕಾಶ ಕೈಚೆಲ್ಲಿದ ಡಿಕೆಶಿ ಈಗ ಅದೆಷ್ಟು ಪಶ್ಚಾತ್ತಾಪ ಪಟ್ಟರೂ ಉಪಯೋಗ ಇಲ್ಲ. ಎಲ್ಲ ಅವಕಾಶಗಳು ಎರಡೆರಡು ಸಲ ಬರೋದಿಲ್ಲ ಅನ್ನೋದು ಭಾಷಣದಲ್ಲಿ ಸುಭಾಷಿತಗಳನ್ನ ಹೇಳೋ ಡಿಕೆಶಿಗೆ ಅರ್ಥ ಆಗ್ಲಿಲ್ಲ ಅನ್ನೋದು ದುರಂತ. ಸಿದ್ದರಾಮಯ್ಯನಿಗೆ ಎರಡನೇ ಸಲ ಸಿಎಂ ಆಗೋದು ಲಾಟ್ರಿಯೇ ಆಗಿತ್ತು. ನಾನು ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಮೊದಲೇ ಹೇಳಿದ್ದ ಸಿದ್ದರಾಮಯ್ಯನಿಗೆ ಮತ್ತೆ ಕಾಂಗ್ರೆಸ್ ಗೆದ್ದ ನಂತರ ಬಂದ ಅಧಿಕಾರದ ವ್ಯಾಮೋಹ ಹೇಗಿತ್ತು ಅಂದ್ರೆ ತಾನೇ ಮತ್ತೊಮ್ಮೆ ಸಿಎಂ ಆಗ್ಬೇಕು ಅಂತ ರಚ್ಚೆ ಹಿಡಿತಾರೆ. ಹೈಕಮಾಂಡ್ಗೆ ಅವರನ್ನ ಎದುರು ಹಾಕೊಳ್ಳೋ ಧೈರ್ಯವಾಗ್ಲಿ ಶಕ್ತಿಯಾಗ್ಲಿ ಇರ್ಲಿಲ್ಲ, ಈಗಲೂ ಕೂಡ ಇಲ್ಲ. ಸಿದ್ದರಾಮಯ್ಯ ಸಿಎಂ ಆಗದಿದ್ರೆ ಪಕ್ಷ ಬಿಟ್ಟು ಹೋಗಬಹುದು ಅನ್ನೋ ಭಯ ಹೈಕಮಾಂಡ್ಗೆ ಯಾವತ್ತೂ ಇದೆ. ಯಾಕೆಂದ್ರೆ ಅವರು ಕಾಂಗ್ರೆಸ್ಗೆ ಬಂದಿದ್ದೇ ಸಿಎಂ ಆಗಿ ಅಧಿಕಾರ ಅನುಭವಿಸಬೇಕು ಅಂತ. ಅಧಿಕಾರ ಸಿಗದೆ ಹೋದ್ರೆ ವಾಪಸ್ ಹೋಗೋದಕ್ಕೂ ಅವರು ಹಿಂದೆ ಮುಂದೆ ನೋಡೋದಿಲ್ಲ. ಸಿದ್ದರಾಮಯ್ಯನಿಗೆ ಕಾಂಗ್ರೆಸ್ ಪಕ್ಷ ಒಂದು ರಾಜಕೀಯದ ಟೂಲ್ ಅಷ್ಟೇ. ಆದ್ರೆ ಡಿಕೆಶಿಗೆ ಹಾಗಲ್ಲ, ಅವರು ಪಕ್ಕಾ ಕಾಂಗ್ರೆಸ್ಸಿಗ.
I am a born Congressman. My blood, my life, everything is there.
C M ಮಾಡದೇ ಇದ್ರೆ ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ಹೇಳೋದಿಲ್ಲ ಅನ್ನೋದು ಹೈಕಮಾಂಡ್ಗೆ ಚೆನ್ನಾಗಿ ಗೊತ್ತಿದೆ. ಈ ಪಕ್ಷ ನಿಷ್ಠೆಯೇ ಡಿಕೆಶಿಯ ದೌರ್ಬಲ್ಯವಾಗಿದ್ದು ಮಾತ್ರ ದುರಂತ. ಡಿಕೆ ಶಿವಕುಮಾರ್ ಜನರ ಪಾಲಿಗೆ ಒಳ್ಳೆ ಸಿಎಂ ಆಗ್ತಾರೋ ಕೆಟ್ಟ ಸಿಎಂ ಆಗ್ತಾರೋ ಅದು ಬೇರೆ ಮಾತು. ಆದ್ರೆ ಪಕ್ಷದ ದೃಷ್ಟಿಯಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಸಿಎಂ ಆಗ್ಬೇಕಾಗಿತ್ತು. ಕನಿಷ್ಠ ಎರಡೂವರೆ ವರ್ಷದ ನಂತರವಾದರೂ ಆಗ್ಬೇಕಾಗಿತ್ತು. ಆದ್ರೆ ಈಗಲೂ ಕೂಡ ಡಿಕೆಶಿ ಸಿಎಂ ಆಗೋದಕ್ಕೆ ಬಿಡಬಾರ್ದು ಅಂತ ದೊಡ್ಡ ಪ್ರಯತ್ನವೇ ನಡೀತಾ ಇದೆ. ಸಿದ್ದರಾಮಯ್ಯ ಸ್ವತಃ ತಾನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಪದೇ ಪದೇ ಹೇಳ್ತಾ ಡಿಕೆಶಿ ಸಂಕಟಕ್ಕೆ ಮತ್ತಷ್ಟು ನೋವು ಕೊಡ್ತಿದ್ದಾರೆ. ಇದೀಗ ಅಪ್ಪ ಸಾಲದು ಅಂತ ಮಗ ಯತೀಂದ್ರ ಕೂಡ ಡಿಕೆಶಿ ಹೊಟ್ಟೆ ಉರಿಸೋದಕ್ಕೆ ಶುರು ಮಾಡಿದ್ದಾರೆ.
ಒಂದ್ ವೇಳೆ ಸಿದ್ದರಾಮಯ್ಯ ಕೆಳಗಿಳಿದ್ರೂ ಡಿಕೆಶಿಗೆ ಅವಕಾಶ ಕೊಡೋದಿಲ್ಲ ಅನ್ನೋ ಸಂದೇಶವನ್ನ ಯತೀಂದ್ರ ಮೂಲಕ ಕೊಡ್ತಿದ್ದಾರೆ. ಸಿದ್ದರಾಮಯ್ಯನ ನಂತರ ಸತೀಶ್ ಜಾರಕಿಹೊಳಿಯೇ ಸಿಎಂ ಆಗ್ಬೇಕೇ ಹೊರತು ಡಿಕೆ ಶಿವಕುಮಾರ್ ಅಲ್ಲ ಅನ್ನೋ ಸ್ಪಷ್ಟವಾದ ಸಂದೇಶವನ್ನ ಡಿಕೆಶಿಗೆ ನೀಡಲಾಗಿದೆ. ಹಾಗಂತ ಇದು ಯತೀಂದ್ರ ಸಿದ್ದರಾಮಯ್ಯ ಬೋಳೆ ಬೋಳೆಯಾಗಿ ಮತಿಯಿಲ್ಲದೆ ಹೇಳಿದ ಮಾತಲ್ಲ. ಸಿದ್ದರಾಮಯ್ಯ ಬಣದಲ್ಲಿ ನಡೆದಂತಹ ಗಂಭೀರ ಚರ್ಚೆಯ ಮುಖ್ಯಾಂಶವನ್ನೇ ಯತೀಂದ್ರ ಹೇಳಿದ್ದಾರೆ. ಏನೇ ಆಗ್ಲಿ, ಒಂದ್ ವೇಳೆ ಹೈಕಮಾಂಡ್ ಸಿದ್ದರಾಮಯ್ಯನವರನ್ನ ಅಧಿಕಾರದಿಂದ ಕೆಳಗೆ ಇಳಿಸಿದ್ರೂ ಒಕ್ಕಲಿಗ ಸಮುದಾಯದ ಡಿಕೆ ಶಿವಕುಮಾರ್ ಸಿಎಂ ಆಗ್ಲೇಬಾರದು, ತಮ್ಮದೇ ವರ್ಗದ ಸತೀಶ್ ಜಾರಕಿಹೊಳಿ ಸಿಎಂ ಆಗ್ಬೇಕು ಅನ್ನೋ ಚರ್ಚೆ ಅಥವಾ ಪ್ಲಾನ್ ಸಿದ್ದು ಟೀಮ್ನಲ್ಲಿ ನಡೆದಿದೆ ಅನ್ನೋದು ಯತೀಂದ್ರ ಮಾತಿನಿಂದನೇ ಅರ್ಥ ಆಗತ್ತೆ.
ತಂದೆಯವರು ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡಿರುವಂತವ್ರು, ಕಾಂಗ್ರೆಸ್ ಜಾತ್ಯತೀತ ಸಿದ್ಧಾಂತ ನಂಬಿಕೆ ಇಟ್ಕೊಂಡಿರೋರು. ಅದೇ ಸಿದ್ಧಾಂತಗಳಲ್ಲಿ ಆ, ಸತೀಶ್ ಜಾರಕಿಹೊಳಿ ಅವರು ಕೂಡ ಆ, ನಂಬಿಕೆ ಇಟ್ಕೊಂಡು ಅದೇ ಪ್ರಕಾರ ನಡ್ಕೊಂಡು ಹೋಗ್ತಿರೋರು.
ಇದು ಯತೀಂದ್ರ ಸುಮ್ಮನೆ ಊಹಿಸಿಕೊಂಡು ಆಡಿದ ಮಾತು ಅಲ್ವೇ ಅಲ್ಲ. ಇದು ಸಿದ್ದರಾಮಯ್ಯನವರೇ ಮಗನ ಹೆಗಲ ಮೇಲೆ ಬಂದೂಕನ್ನ ಇಟ್ಟು ಡಿಕೆಶಿ ಮೇಲೆ ಗುಂಡು ಹಾರಿಸಿದ್ದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹಾಗಂತ ಡಿಕೆಶಿಗೆ ಇದನ್ನೆಲ್ಲ ಮೀರಿ ಸಿಎಂ ಆಗೋದು ಸುಲಭ ಅಲ್ಲ. ಸಿದ್ದರಾಮಯ್ಯನವರದ್ದೇ ಒಂದು ಪ್ರಬಲ ಬಣ ಇರುವಾಗ ಇನ್ನು ಸತೀಶ್ ಜಾರಕಿಹೊಳಿಯನ್ನೂ ಎದುರು ಹಾಕೊಂಡು ಡಿಕೆಶಿ ಸಿಎಂ ಆಗೋದು ಸಾಧ್ಯವೇ ಇಲ್ಲ. ಯಾಕೆಂದ್ರೆ ಸತೀಶ್ ಜಾರಕಿಹೊಳಿ ತನ್ನ ಹಿಂದೆ ಮೂವತ್ತರಿಂದ ಐವತ್ತು ಶಾಸಕರಿದ್ದಾರೆ ಅನ್ನೋ ಎಚ್ಚರಿಕೆಯ ಸಂದೇಶ ಯಾವಾಗಲೂ ಕೊಟ್ಟಿದ್ದಾರೆ. ಇದರ ಜೊತೆಗೆ ಬೆಳಗಾವಿ ರಾಜಕೀಯದ ಕಾರಣಕ್ಕೂ ಜಾರಕಿಹೊಳಿ ಕುಟುಂಬಕ್ಕೆ ಡಿಕೆ ಶಿವಕುಮಾರ್ ಮೇಲೆ ಹಗೆತನ ಇದ್ದೇ ಇದೆ. ಒಂದೇ ಪಕ್ಷದಲ್ಲಿ ಇದ್ರೂ ಸತೀಶ್ ಜಾರಕಿಹೊಳಿ ಅದನ್ನ ಮರೆಯೋದಿಲ್ಲ. ಇದೇ ಕಾರಣಕ್ಕೆ ರಮೇಶ್ ಜಾರಕಿಹೊಳಿ ಪಕ್ಷ ಬಿಟ್ಟು ಹೋಗಿದ್ದು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಬೆಳಗಾವಿಯ ಅಧಿದೇವತೆಯನ್ನಾಗಿ ಮಾಡೋದಕ್ಕೆ ಪಣತೊಟ್ಟ ಡಿಕೆಶಿ ಜಾರಕಿಹೊಳಿ ಕುಟುಂಬಕ್ಕೆ ಸಾಕಷ್ಟು ಬೇಸರ, ಅವಮಾನಗಳನ್ನು ಮಾಡಿದ್ರು. ಈ ವಿಷಯವು ಸತೀಶ್ ಜಾರಕಿಹೊಳಿ ಮನಸ್ಸಿನಲ್ಲಿ ಇದ್ದೇ ಇದೆ. ಹಾಗಾಗಿ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗೋದಕ್ಕೆ ಅಷ್ಟು ಸುಲಭವಾಗಿ ಸತೀಶ್ ಜಾರಕಿಹೊಳಿ ಬಿಡೋದಿಲ್ಲ. ಜೊತೆಗೆ ತನಗೇ ಸಿಎಂ ಆಗೋದಕ್ಕೆ ಅವಕಾಶ ಸಿಗುತ್ತೆ ಅನ್ನೋದಾದ್ರೆ ಸತೀಶ್ ಯಾಕೆ ಡಿಕೆಶಿಗೆ ಸಪೋರ್ಟ್ ಮಾಡ್ತಾರೆ?
ಆಸೆ ಇದೆ, ನಮ್ಮ ಕೈಗಿಲ್ಲ, ಗುರಿ ಒಬ್ಬರ ಕೈಗಿಲ್ಲ ಅದು. ಅದು ಬೇರೆ ಬೇರೆ ಹೈಕಮಾಂಡ್ ಇದೆ, ಅದೆಲ್ಲ ಅಲ್ಲಿ ದಾಟಿ ಹೋಗ್ಬೇಕಲ್ಲ, ಅದು ಆಸೆ.
ಸದ್ಯಕ್ಕೆ ಡಿಕೆಶಿಗೆ ಇರೋದು ಹೈಕಮಾಂಡ್ ಬಲವೊಂದೇ. ಅವರೂ ಕೂಡ ಡಿಕೆಶಿಗೆ ನಿಷ್ಠೆಯನ್ನ ದುರುಪಯೋಗ ಮಾಡಿಕೊಂಡಿದ್ದಾರೆ. ಅವರಿಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಉಳಿಸ್ಕೊಳ್ಳೋದು ಮುಖ್ಯ. ಎಲ್ಲಿಯ ತನಕ ಡಿಕೆ ಶಿವಕುಮಾರ್ ಸಿಎಂ ಆಗದೆ ಇದ್ರೆ ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ಹೇಳೋದಿಲ್ವೋ ಅಲ್ಲಿಯ ತನಕ ಡಿಕೆಶಿ ಸಿಎಂ ಕುರ್ಚಿಯ ಕನಸು ಕನಸಾಗಿಯೇ ಉಳಿಯೋದ್ರಲ್ಲಿ ಅನುಮಾನವೇ ಇಲ್ಲ.